ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Chevrolet Enjoy ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ನಾನೇ ಕಳ್ಸಿದ್ದು ಸರ್.
ಮಾಡಲ್ ಎಷ್ಟಿದೆ?
Two thousand thirteen model ಮಾಡಿ ಸರ್.
ಓನರ್ ಅಣ್ಣ?
ಓನರ ತರ್ಡ್ ಓನರ್ ಐತ್ರಿ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ ಸ್ವಲ್ಪ ಲ್ಯಾಪ್ಸ್ ಐತೆ ಸರ್, ಅದು ಮಾಡ್ಕೊಡಕ್ಕೆ ಬರ್ತೈತೆ ರೀ.
ಮಾಡಿಸ್ಕೊಡ್ತೀರಾ?
ಈ ಈ ಮಂತ್ ಲ್ಯಾಪ್ಸ್ ಆಗೈತೆ ರೀ ಅದು.
ಹಾಂ ಹಾಂ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೇವೆ ಸರ್.
ಲೋನ್ ಏನಾಯ್ತಾನ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಏಯ್ಟಿ ತ್ರೀ ಆಗ್ಯದ ರೀ ಸರ್.
Eighty three.
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಬ ಎಲ್ಲ ಕಂಡೀಷನ್ ಬರೋಬ್ಬರಿ ಐತ್ರಿ.
ಓಕೆ ಓಕೆ ಡೀಸೆಲ್ ಇದು?
ಹಾಂ, ಡೀಸೆಲ್ ರೀ ಸರ್.
ಎಷ್ಟು ಕೊಡ್ತದೆ ನಮ್ಮ mileage?
Mileage eighteen to seventeen ಐತ್ರಿ ಸರ್.
ಹ್ಞೂ ಹ್ಞೂ
ಸೆವೆನ್ ಪ್ಲಸ್ ಒನ್ ರೀ.
ಏಟ್ ಸೀಟ್ರಾ?
ಹಾಂ, ಏಟ್ ಸೀಟರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಓರ್ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ ಸರ್.
ಇದು ಕಂಪ್ನಿ ಫೀಚರ್ಸ್ ಏನು ಗಾಡಿದು?
Company P S sir sir.
ಇಲ್ಲ, features four window, power steering?
ಹಾಂ, ಎಲ್ಲ ಐತ್ರಿ sir, power window, power steering.
ಹ್ಞೂ
ಎಲ್ಲ ಐತ್ರಿ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು location sir, Belur industrial area ರೀ.
ಬೇಲೂರು?
ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ರೀ.
Industrial area.
ಹಾಂ ರೀ, ಮುಮ್ಮಿನಗಟ್ಟಿ ರೀ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅದು ತ ನಾವು ಮೂರು ನಲ್ವತ್ತು ಹೇಳೇವ್ರಿ ಸರ್.
ಹಾಂ.
ನೆಗೋಷಬಲ್ ಇರ್ತದಲ್ಲ ರೀ ಅದು.
ಹ್ಞೂ ಹ್ಞೂ
ನೆಗೋಷಬಲ್ ಮಾಡ್ಕಾರ ಕೊಡೋದು ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ತ್ರೀ ಟ್ವೆಂಟಿ ಮಟ ರೀ.
ತ್ರೀ ಟ್ವೆಂಟಿ?
ಹಾಂ ರೀ.
ಫೈನಲು?
ಫೈನಲ್ ರೀ.
ಹ್ಞೂ, ಓಕೆ ಓಕೆ ಮಾಡಲ್ ಎಷ್ಟು ಅಂದರೆ ಗಾಡಿ?
ಗಾ ತರ್ಟೀನ್ ರೀ sir, two thousand.
Twenty Owner?
Owner third ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತ್ರಿ.
ಹ್ಞೂ, ಮೂರು ಇಪ್ಪತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, okay sir.
Thank you, thank you.
Thank you sir.